ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕರ್ನಾಟಕ ದಕ್ಷಿಣದ ವತಿಯಿಂದ ಕರ್ನಾಟಕದಾದ್ಯಂತ ಹಮ್ಮಿಕೊಂಡಿರುವ ಅಭಯರಾಣಿ ವೀರನಾರಿ ಅಬ್ಬಕ್ಕಳ ಐನೂರನೇ ಜಯಂತಿಯ ರಥಯಾತ್ರೆಯ ಸಮಾರೋಪ ಸಮಾರಂಭ ಕೋಟೆಕಾರು ಬಿರಿಯ ಗಣೇಶ ಮಂದಿರದ ಬಳಿ ನಡೆದಿದೆ. ಆ ಪ್ರಯುಕ್ತ ಮಾಡೂರು ಅಯ್ಯಪ್ಪ ಭಜನಾ ಮಂದಿರದಿಂದ ಸಮಾರಂಭ ನಡೆಯುವ ಬೀರಿಯ ಗಣೇಶ ಮಂದಿರದವರೆಗೂ ಪಂಜಿನ ಮೆರವಣಿಗೆ ಎಬಿವಿಪಿ ಕಾರ್ಯಕರ್ತರು ಹಾಗೂ ಸ್ಥಳೀಯರ ಸಮ್ಮುಖದಲ್ಲಿ ಜರುಗಿತು. ಸಮಾರೋಪ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿ ರಥಯಾತ್ರೆ ಸಂಯೋಜಕರು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕರ್ನಾಟಕ ದಕ್ಷಿಣ ಮುಖ್ಯ ವಕ್ತಾರರಾದ ಕೇಶವ ಬಂಗೇರ, ಉಳ್ಳಾಲ ಮತ್ತು ಬಂಟ್ವಾಳ ಪ್ರದೇಶಗಳಲ್ಲಿ ಆರಾಧನೆಯಾಗುತ್ತಿರುವ ರಾಣಿ ಅಬ್ಬಕ್ಕ ಮಣ್ಣಿಗೆ ಆಪತ್ತು ಬಂದಾಗ ತನ್ನ ವೈಯಕ್ತಿಕ ಜೀವನವನ್ನ ಕಡೆಗಣಿಸಿ ಪ್ರಾಣವನ್ನೇ ಪಣಕ್ಕಿಟ್ಟ ಮಹಾನ್ ನಾಯಕಿ. ಶಾಲಾ ಪಠ್ಯಕ್ರಮಗಳಲ್ಲಿ ಅಬ್ಬಕ್ಕಳ ಬದುಕು ಮತ್ತು ಕ್ಷಾತ್ರ ಪರಂಪರೆ ಕುರಿತು ಸಮರ್ಪಕವಾಗಿ ಹೇಳಿಕೊಡದಿದ್ರು ರಾಷ್ಟ್ರ ಪುನರ್ ನಿರ್ಮಾಣದ ಸಂಕಲ್ಪವನ್ನ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಸದಾ ಮುಂದಿಟ್ಟು ನೆಲಕ್ಕಾಗಿ ಹುತಾತ್ಮರಾದವರನ್ನ ಯುವ ಜನತೆಗೆ ನೆನಪಿಸುತ್ತಿದೆ ಎಂದು ಹೇಳಿದ್ದಾರೆ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕರ್ನಾಟಕ ದಕ್ಷಿಣ ಪ್ರಾಂತ ಅಧ್ಯಕ್ಷರಾದ ಡಾಕ್ಟರ್ ರವಿ ಮಂಡ್ಯ ಅಧ್ಯಕ್ಷತೆ ವಹಿಸಿದ್ದು, ಉಳ್ಳಾಲ ಧರ್ಮ ರಕ್ಷಣಾ ಮೊಗವೀರ ವೇದಿಕೆಯ ಅಧ್ಯಕ್ಷರಾದ ಮನೋಜ್ ಸಾಲಿಯಾನ್, ಮೂಡಬಿದ್ರೆ ರಾಣಿ ಅಬ್ಬಕ್ಕ ಮನೆತನದ ವಂಶಸ್ಥರಾದ ಕುಲದೀಪ್ ಚೌಟ ಮೊದಲಾದವರು ಉಪಸ್ಥಿತರಿದ್ದರು.
ನಮಗೆ ಅಬ್ಬಕ್ಕ ಯಾಗ ಯಾವಾಗ ಅಂತ ಕೇಳಿದ್ರೆ, ಶಾಲೆಯಲ್ಲಿ ವಾರ್ಷಿಕೋತ್ಸವ ಆದಾಗ ಏನಾದ್ರೂ ಒಂದು ರೂಪಕ, ಏನಾದ್ರೂ ಒಂದು ಸ್ಕಿಟ್ ಇದ್ರೆ ಅಪರೂಪಕ್ಕೊಮ್ಮೆ ಅಬ್ಬಕ್ಕ ನೆನಪಾಗ್ತಾ ಇದ್ಲು. ಅದನ್ನು ಹೊರತುಪಡಿಸಿದ್ರೆ ಅಬ್ಬಕ್ಕನ ಬದುಕು, ಅಬ್ಬಕ್ಕನ ಕ್ಷಾತ್ರ ಪರಂಪರೆ ವರ್ತಮಾನದ ಯುವಬಂಧುಗಳಿಗೆ ಸಿಕ್ಕಿದೆ ಹೊರತು ಕಳೆದ ತಲೆಮಾರುಗಳಿಗೆ ಸಿಗುವ ಅವಕಾಶ ಸಿಕ್ಕಿಲ್ಲ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕಳೆದ ಎಪ್ಪತ್ತಾರು ವರ್ಷಗಳಲ್ಲಿ ಒಂದು ಸಂಕಲ್ಪವನ್ನು ತೊಟ್ಟಿದೆ. ಆ ಸಂಕಲ್ಪ ಯಾವುದು ಅಂತ ಕೇಳಿದ್ರೆ ರಾಷ್ಟ್ರದ ಪುನರ್ನಿರ್ಮಾಣ. ರಾಷ್ಟ್ರದ ಪುನರ್ನಿರ್ಮಾಣದ ವಾಹಿನಿಯಲ್ಲಿ ಯುವ ಬಂಧುಗಳು ತನ್ನನ್ನು ಜೋಡಿಸಿಕೊಳ್ಳುವ ಹೊತ್ತಿನಲ್ಲಿ ಆ ಬಂಧುಗಳಿಗೆ ಈ ನೆಲದ ನೈಜ ಪರಂಪರೆಯನ್ನು ಅರ್ಥ ಮಾಡ್ಕೊಳ್ಬೇಕು. ಈ ನೆಲದ ಕ್ಷಾತ್ರ ಪರಂಪರೆ ನಮ್ಮ ಯುವ ಬಂಧುಗಳಿಗೆ ಅರ್ಥ ಆಗಬೇಕು ಅನ್ನುವಂಥ ಕಾರಣಕ್ಕಾಗಿ ಕಳೆದ ಎಪ್ಪತ್ತಾರು ವರ್ಷಗಳಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಈ ದೇಶಕ್ಕಾಗಿ, ಈ ದೇಶದ ಸ್ವಾತಂತ್ರ್ಯಕ್ಕಾಗಿ, ಈ ಮಣ್ಣಿನ ಅಸ್ಮಿತತೆಗಾಗಿ ಬಲಿದಾನ ಮಾಡಿದ ಹುತಾತ್ಮರನ್ನು ನೆನಪು ಮಾಡ್ತಲೇ ಬಂದಿದೆ.
ಈ ಗೆಲುವು ಶಾಶ್ವತ ಗೆಲುವು ಅಲ್ಲ ಅಂತ ಅವಳಿಗೆ ಗೊತ್ತಿತ್ತು. ಅದಕ್ಕಿಂತ ದೊಡ್ಡದಾಗಿರ್ತಕ್ಕಂಥ ಸೈನ್ಯ, ಅದಕ್ಕಿಂತ ಬಲಶಾಲಿಗಳಾದಂಥ ಸೇನಾಧಿಪತಿಗಳ ಸಹಿತ ಎರಡನೇ ಸಲ ಉಳ್ಳಾಲಕ್ಕೆ ದಾಳಿಯನ್ನು ಕೊಡ್ತಾರೆ ಪೋರ್ಚುಗೀಸರು. ಆಗ ಗಂಡ ಹೇಳ್ತಾರೆ, ಯುದ್ಧ ಬೇಡ, ಕಪ್ಪ ಕೊಟ್ಟು ಬಿಡೋಣ, ನಾವು ನಮ್ಮಷ್ಟಿಗೆ ಚೆನ್ನಾಗಿರೋಣ ಅಂತ. ಕೇಶವ ಬಂಗೇರ್ ಹೇಳಿದಂತೆ ಗಂಡನನ್ನೇ ಧಿಕ್ಕರಿಸಿದ್ಲು. ಬೇಡ ನನಗೆ, ನನ್ನ ಕುಟುಂಬ, ನನ್ನ ಗಂಡ, ನನ್ನ ಮನೆ, ಇದೆಲ್ಲದಕ್ಕಿಂತ ಬಹಳ ಪ್ರಮುಖ ನಾನು ನಂಬಿಕೊಂಡಿರತಕ್ಕಂಥ, ನಾನು ವಾಸ ಮಾಡ್ತಾ ಇರತಕ್ಕಂಥ ಈ ಮಾತೃಭೂಮಿ ಉಳ್ಳಾಲ, ಇದೆಲ್ಲದಕ್ಕಿಂತ ನನಗೆ ಶ್ರೇಷ್ಠ ಅಂತ ಅಬ್ಬಕ್ಕ ಘೋಷಣೆ ಮಾಡಿದ್ಲು.